ಕಲೀಗ್.
ನಾನು ಚೇತನ್ ಹೂಗಾರ್.
ವೆಲ್ ವೀಕ್ಷಕರೇ, ಇವತ್ತಿನ ಪ್ರಮುಖ 30 ವಿದ್ಯಮಾನಗಳನ್ನ ನೋಡ್ತಾ ಹೋಗೋಣ. ಆದ್ರೆ ಅದಕ್ಕೂ ಮುನ್ನ ಒಂದು Breaking News ಬರ್ತಾ ಇದೆ. ಮರಗಳ್ಳತನ ಆರೋಪದ ಅಡಿಯಲ್ಲಿ ಸಂಸದ pratap simha ತಮ್ಮ vikram simha ಅರೆಸ್ಟ್ ಆಗಿದ್ದಾರೆ. ಹಾಸನದ ನಂದಗೌಡನಹಳ್ಳಿಯಲ್ಲಿ ಮರಗಳ ಮಾರಣ ಆರೋಪ ಇವರ ಮೇಲಿತ್ತು. ವಿಕ್ರಮ್ ಸಿಂಹರನ್ನ ಸದ್ಯಕ್ಕೆ ಹಾಸನದ ಅರಣ್ಯಾಧಿಕಾರಿಗಳು ಬಂಧಿಸಿದ್ದಾರೆ. ವಿಕ್ರಮ್ ಸಿಂಹಗಾಗಿ ಕೆಲವು ದಿನಗಳಿಂದ ಹುಡುಕಾಟವನ್ನ ನಡೆಸ್ತಾ ಇದ್ರು ಅರಣ್ಯಾಧಿಕಾರಿಗಳು. ಸದ್ಯಕ್ಕೆ ಈ ಅರಣ್ಯಾಧಿಕಾರಿಗಳ ಕಣ್ತಪ್ಪಿಸಿ vikram simha ಬೆಂಗಳೂರಿಗೆ ಬಂದಿರ್ತಾರೆ. ತದನಂತರ ಈ ಎಲ್ಲ ಅರಣ್ಯಾಧಿಕಾರಿಗಳು ಸೇರಿ ಅಲ್ಲಿನ ಸ್ಥಳೀಯರ ಪೊಲೀಸರ ಸಹಾಯವನ್ನ ಪಡೆದು vikram simha ಅವರನ್ನ ಇದೀಗ ಬಂಧಿಸಿದ್ದಾರೆ. ಸದ್ಯ ಬೆಂಗಳೂರಿನ ಜಾಲಹಳ್ಳಿಯ ಗಂಗಮ್ಮ ಸರ್ಕಲ್ ಬಳಿ ಇರುವಂತಹ ಜಾರಕ ಬಂಡೆ ಕಾವಲ್ ಫಾರೆಸ್ಟ್ ಕ್ಯಾಂಪ್ನಲ್ಲಿ vikram simha ಇದ್ದಾರೆ. ಸಿಸಿಬಿ ಸಂಘಟಿತ ಅಪರಾಧ ವಿಭಾಗದ ಸಿಬ್ಬಂದಿ ಸಹಾಯದಿಂದ vikram simha ಅವರನ್ನ ಬಂಧಿಸಲಾಗಿದೆ. ಸದ್ಯ ಹಾಸನ ಅರಣ್ಯಾಧಿಕಾರಿಗಳ ಬಂಧನದಲ್ಲಿ vikram simha ಇರುವಂತಹದ್ದು. ಸುಮಾರು 126 ಮರಗಳನ್ನ ಕಡಿದಿರುವಂತಹ ಆರೋಪ pratap simha ಅವರ ತಮ್ಮ vikram simha ಅವರ ಮೇಲಿತ್ತು. ಹಲವಾರು ದಿನಗಳಿಂದ ಅರಣ್ಯಾಧಿಕಾರಿಗಳು ಇವರನ್ನ ಹುಡುಕಾಟವನ್ನ ಮಾಡ್ತಾ ಇದ್ರು. ಇವರ ಮೇಲೆ ಒಂದು ಅರೆಸ್ಟ್ ವಾರೆಂಟ್ ಕೂಡ ಇತ್ತು. ಸದ್ಯಕ್ಕೆ ಇವರ ಬಂಧನವಾಗಿದೆ. ಹಾಸನದ ಪೊಲೀಸರು ಇವರನ್ನ ಅರೆಸ್ಟ್ ಮಾಡಿದ್ದಾರೆ. 126 ಮರಗಳನ್ನ ಕಡಿದು ಸಾಗಾಟ ಮಾಡಿರುವಂತಹ ಆರೋಪ ಸಂಸದ pratap simha ಅವರ ತಮ್ಮ vikram simha ಅವರ ಮೇಲೆ ಇತ್ತು. ಇವರ ಮೇಲೆ ಕೇಸ್ ಕೂಡ ದಾಖಲಾಗಿತ್ತು. ಹಾಸನದಲ್ಲಿರುವಂತಹ ಅರಣ್ಯಾಧಿಕಾರಿಗಳು ಕೂಡ ಇವರನ್ನ ವಶಕ್ಕೆ ಪಡೆಯೋಕೆ ಒಂದಷ್ಟು ಹುಡುಕಾಟವನ್ನ ನಡೆಸ್ತಾ ಇದ್ರು. ಅಂತಹ ಸಂದರ್ಭದಲ್ಲಿ ಈತ ಹಾಸನದಿಂದ ಎಸ್ಕೇಪ್ ಆಗಿ ಬೆಂಗಳೂರಿಗೆ ಬಂದಿರ್ತಾರೆ. ಬೆಂಗಳೂರಿನ ಸ್ಥಳೀಯ ಪೊಲೀಸರ ಸಹಾಯದ ಜೊತೆ ಜೊತೆಗೆ ಹಾಸನದ ಅರಣ್ಯಾಧಿಕಾರಿಗಳು ಜೊತೆಗೂಡಿ ಸದ್ಯಕ್ಕೆ vikram simha ಅವರನ್ನ ಬಂಧಿಸಿದ್ದಾರೆ. pratap simha ತಮ್ಮ vikram simha ಅವರ ಬಂಧನವಾಗಿದೆ. ಸುಮಾರು 126ಕ್ಕೂ ಹೆಚ್ಚು ಮರಗಳನ್ನ ಕಡಿದು ಇವರು ಸಾಗಾಟ ಮಾಡಿರುವಂತಹ ಆರೋಪ pratap simha, ಸಂಸದ pratap simha ಅವರ ತಮ್ಮ vikram simha ಅವರ ಮೇಲೆ ಇರುವಂತಹದ್ದು. ಸದ್ಯಕ್ಕೆ ಇವರ ಅರೆಸ್ಟ್ ಆಗಿದ್ದಾರೆ. ಇದ್ರ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ನೀಡ್ತಾರೆ ನಮ್ಮ ಪ್ರತಿನಿಧಿ ಕೃಷ್ಣಮೂರ್ತಿ, ಲೈವ್ ನಲ್ಲಿ ಜಾಯ್ನ್ ಆಗಿದ್ದಾರೆ. ಕೃಷ್ಣಮೂರ್ತಿ, ಯಾವಾಗ ಇವರ ಬಂಧನವಾಗಿತ್ತು, ಇವರು ಎಸ್ಕೇಪ್ ಆಗಿ ಎಲ್ಲಿ ಸ್ಟೇ ಆಗಿದ್ರು ಅಂತ?
ಖಂಡಿತವಾಗಿ ಧನುಶ್ರೀ, ಈ ಒಂದು ಘಟನೆ ರಾಜ್ಯದಲ್ಲೇ ಕೂಡ ಒಂದು ಚರ್ಚೆಗೆ ಕಾರಣ ಆಗಿತ್ತು. ಏನಂತ ಹೇಳಿದ್ರೆ, ಹಾಸನ ಜಿಲ್ಲೆಯ ಬೇಲೂರು ತಾಲೂಕಿನ ನಂದಗೌಡನಹಳ್ಳಿ ಗ್ರಾಮದಲ್ಲಿ ಸರ್ವೆ ನಂಬರ್ 16ರಲ್ಲಿ ಸುಮಾರು 10 ಎಕರೆ ಪ್ರದೇಶದಲ್ಲಿ ಸುಮಾರು ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳುವಂತಹ ಮರಗಳನ್ನ ಮಾರಣ ಹೋಮ ಮಾಡಿದಂತಹ ಪ್ರಕರಣದಲ್ಲಿ ಈಗ ಮೈಸೂರು ಸಂಸದ pratap simha ಅವರ ತಮ್ಮ vikram simha ಅವರ ಪಾತ್ರ ಇದೆ ಎಂಬಂತಹ ಹಿನ್ನೆಲೆಯಲ್ಲಿ ಈಗ ಅರಣ್ಯ ಇಲಾಖೆಯ ಅಧಿಕಾರಿಗಳು ಕೂಡ ಅವರನ್ನ ಬಂಧನವನ್ನ ಮಾಡಿರ್ತಕ್ಕಂಥದ್ದು. ಹಾಸನ ಅರಣ್ಯ ಇಲಾಖೆ ಅಧಿಕಾರಿಯಾಗಿರ್ತಕ್ಕಂತಹ ಪ್ರಭು ಮತ್ತು ಬೇಲೂರು ವಲಯ ಅರಣ್ಯ ಅಧಿಕಾರಿಯಾಗಿರ್ತಕ್ಕಂತಹ ವಿನಯ್ ಅವರು ಬೆಂಗಳೂರಿನ ಅಪರಾಧ ಇಲಾಖೆಯ ಎಸಿಪಿಯ ನೇತೃತ್ವದಲ್ಲಿ ಮತ್ತು ಅವರ ಸಹಾಯದಲ್ಲಿ ಜಾಲಹಳ್ಳಿ ಬಳಿ ಈಗ ವಿಕ್ರಮ್ ಸಿಂಹನನ್ನ ಬಂಧನವನ್ನ ಮಾಡಿದ್ದಾರೆ. ಸರ್ವೆ ನಂಬರ್ 16ರಲ್ಲಿ ಏನೋ ಮರಗಳನ್ನ ಕಡಿದಿದ್ರು, ಅದಕ್ಕೂ ನನಗೂ ಯಾವುದೇ ಸಂಬಂಧ ಇಲ್ಲ ಎಂಬಂತ ಹೇಳಿಕೆಯನ್ನ ಪದೇ ಪದೇ ವಿಕ್ರಮ್ ಸಿಂಹ ಅವರು ಕೊಡ್ತಿದ್ರು.
ಎಸ್ ಕೃಷ್ಣಮೂರ್ತಿ ಹಾಗೆ ಸಂಪರ್ಕದಲ್ಲಿ ಈಗ ಮಾತನಾಡೋದಕ್ಕೆ ನಮ್ಮ ಜೊತೆ ಈಶ್ವರ್ ಖಂಡ್ರೆ ಅವರು ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ, ಅರಣ್ಯ ಸಚಿವರು. ಸರ್ ನಮಸ್ತೆ.
ನಮಸ್ತೆ.
ಸರ್, ಇವರು ಹೇಳ್ತಾ ಇದ್ರು ವಿಕ್ರಂ ಸಿಂಹ ಅವರು, ಇಲ್ಲ ನನಗೂ ಇದಕ್ಕೂ ಸಂಬಂಧ ಇಲ್ಲ, ಆ ಜಾಗದವ್ರಿಗೆ ಮಾತ್ರ ಸಂಬಂಧ ಇದು, ಆ ಮರಗಳ ಕಡ್ದದಕ್ಕೂ ನನಗೂ ಸಂಬಂಧ ಇಲ್ಲ ಅನ್ನುವಂತ ಹೇಳಿಕೆ ಕೊಟ್ಟಿದ್ರು. ಈಗ ಇವರು ಬಂಧನ ಆಗಿದೆ, ಇದ್ರ ಬಗ್ಗೆ ಏನ್ ಪ್ರತಿಕ್ರಿಯೆ ಕೊಡ್ತೀರಾ ಸರ್?
ಕಾನೂನು ರೀತಿಯ ಕ್ರಮ ಆಗಿದೆ. ನಮ್ಮ ಅಧಿಕಾರಿಗಳು ನಮಗೆ ಕೊಟ್ಟ ಮಾಹಿತಿ ಪ್ರಕಾರ ಆರೋಪಿತರು ಇವತ್ತು ಕರಾರು ಮಾಡ್ಕೊಂಡಿದ್ರು ಶುಂಠಿ ಬೆಳೀಲಿಕ್ಕೆ. ಅವರ ಕಡೆಯವರೇ 126 ಮರಗಳನ್ನು ಕಡಿದಿದ್ದಾರೆ. ಇದೊಂದು ಅಪರಾಧ. ವೃಕ್ಷ ಸಂರಕ್ಷಣಾ ಕಾಯ್ದೆ, ಅರಣ್ಯ ಸಂರಕ್ಷಣಾ ಕಾಯ್ದೆ ಅಡಿಯಲ್ಲಿ ಗುನ್ನೆ ದಾಖಲಾಗಿತ್ತು. ಅದಕ್ಕೆ ಅವರನ್ನು ಅಧಿಕಾರಿಗಳು ವಶಕ್ಕೆ ಪಡೆದು ತನಿಖೆ ನಡೆಸ್ತಾ ಇದ್ದಾರೆ. ತನಿಖೆ ಆಧಾರದ ಮೇಲೆ ಮುಂದಿನ ಕ್ರಮ ಆಗುತ್ತೆ.
ಸರ್, ಇದು ಸಾಬೀತಾದ್ರೆ ಯಾವ ರೀತಿಯಾದಂತ ಕ್ರಮ ಆಗ್ಬಹುದು ಇವ್ರ ಮೇಲೆ ಅಂತ?
ನೋಡಿ, ಕಾಯ್ದೆಗಳಿದ್ದಾವೆ, ಕಾನೂನುಗಳಿದ್ದಾವೆ. ಕಾಯ್ದೆ ಕಾನೂನು ಪ್ರಕಾರ ಸಾಬೀತಾದರೆ ಅವರಿಗೆ ಏನು ಅಪರಾಧಿಗಳಂತೇಳಿ ಘೋಷಣೆ ಆಗಿದ್ದರೆ ಮುಂದಿನ ಕ್ರಮ ಆಗುತ್ತೆ.
ಯಾಕಂದ್ರೆ ರಾಜ್ಯದಲ್ಲಿ ಈ ರೀತಿಯಾದಂತಹ ಪ್ರಕರಣಗಳು ಆಗಾಗ ಬೆಳಕಿಗೆ ಬರ್ತಾನೆ ಇರುತ್ತೆ. ಸೊ ಇದನ್ನ ಸಂಪೂರ್ಣವಾಗಿ ತಡೆಗಟ್ಟೋದಕ್ಕೆ ನಿಮ್ಮ ಒಂದು ವಿಚಾರ ಹೇಳೋದಾದ್ರೆ?
ನೋಡಿ, ಈಗಾಗಲೇ ಬಹಳಷ್ಟು ಕ್ರಮಗಳನ್ನು ನಾವು ತೆಗೆದುಕೊಂಡಿದ್ದೇವೆ. ಅರಣ್ಯ ಸಂರಕ್ಷಣೆ ಮಾಡಬೇಕು, ಪ್ರಕೃತಿ ಪರಿಸರ ಉಳಿಸಬೇಕು ಅಂತ ಹೇಳಿ ಈ ವರ್ಷ 5 ಕೋಟಿ ಸಸಿ ನೆಡ್ತಾ ಇದ್ದೇವೆ. ಒಂದು ಕಡೆ ಹಸಿರು ವ್ಯಾಪ್ತಿ ಜಾಸ್ತಿ ಮಾಡಬೇಕು ಅನ್ನುವಂತ ಸಂದರ್ಭದಲ್ಲಿ ಇನ್ನೊಂದು ಕಡೆ ಮರಗಳ್ಳತನೂ ಜಾಸ್ತಿ ಆಗ್ತಾ ಇದೆ. ಸೊ ಇದನ್ನು ತಡಿಬೇಕಾದಂತದ್ದು ನಮ್ಮೆಲ್ಲರ ಆದ್ಯ ಕರ್ತವ್ಯವಾಗಿದೆ. ಸೊ ಆ ದೃಷ್ಟಿಯಿಂದ ಸರ್ಕಾರ ಎಲ್ಲಾ ಪ್ರಕರಣಗಳನ್ನು ಗಂಭೀರತೆಯಿಂದ ಪರಿಗಣನೆ ಮಾಡಿ ಅಧಿಕಾರಿಗಳು ಒಂದು ಸೂಚನೆಯನ್ನು ಕೊಟ್ಟಿದ್ದೇವೆ. ಇವತ್ತು ಯಾರೇ ನಿರ್ಲಕ್ಷ್ಯ ವಹಿಸಿದ್ರೆ ಅವ್ರ ಮೇಲೆ ಶಿಸ್ತು ಕ್ರಮ ಆಗ್ತದೆ ಅಂತ. ಈ ರೀತಿಯಲ್ಲಿ ಯಾರು ಎಷ್ಟೇ ದೊಡ್ಡ ವ್ಯಕ್ತಿಗಳಿದ್ರು ಕ್ರಮ ಆಗ್ತದೆ ಅನ್ನುವಂತ ಒಂದು ರೀತಿಯಲ್ಲಿ ಇವತ್ತು ಈ ನೆಲದ ಕಾನೂನಿನ ಪ್ರಕಾರ.
ಮತ್ತೊಂದ್ ಕಡೆ ನಾವು ಗಮನಿಸಿದ್ವಿ, ಈ ವಿಕ್ರಂ ಸಿಂಹ ಅವರು ಹೇಳ್ತಾ ಇದ್ರು, ಇಲ್ಲ ಇದು ರಾಜಕೀಯವಾಗಿ ಈ ರೀತಿ ಮಾಡ್ತಾ ಇದ್ದಾರೆ, ಅದಕ್ಕೂ ನನ್ಗೂ ಯಾವುದೇ ಸಂಬಂಧ ಇಲ್ಲ ಅನ್ನುವಂತ ಒಂದಿಷ್ಟು ಪ್ರತಿಕ್ರಿಯೆ ಕೊಟ್ಟಿದ್ರು ಅವರು. ಸೊ ಇದಕ್ಕೆ ಈ ವಿಚಾರವಾಗಿ ಹೇಳೋದಾದ್ರೆ?
ನೋಡಿ, ಯಾವುದೇ ರಾಜಕೀಯ ಪ್ರಶ್ನೆ ಬರಲ್ಲ ಇಲ್ಲಿ. ನನಗೆ ಗೊತ್ತಿಲ್ಲ ಅವ್ರು ಯಾರಿದ್ದಾರೆ ಅಂತ ಹೇಳಿ, ಗೊತ್ತಾ? ಇದಕ್ಕೆ ಆ ದೃಷ್ಟಿಯಿಂದ ಇದು ರಾಜಕೀಯ ತರುವಂತದ್ದು ತಮ್ಮ ತಮ್ಮನ್ನು ತಪ್ಪು ಮಾಡಿ ರಕ್ಷಣೆ ಮಾಡಿಕೊಳ್ಳುವಂತ ಉದ್ದೇಶದಿಂದ ಅದು ಸರಿಯಲ್ಲ. ಆತ್ಮಾವಲೋಕನ ಮಾಡಿಕೊಳ್ಳಲಿ, ಅವ್ರು ಮಾಡಿದ್ದು ಸರಿನಾ, ಅಂತೇಳಿ ತಿಳ್ಕೊಂಡು.
Okay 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 thank you Ishwar Khandre ಅವರೇ News18 ಜೊತೆ ಮಾತನಾಡಿದ್ದಕ್ಕೆ. ಎಸ್, ಈಗಾಗಲೇ ಅರಣ್ಯ ಸಚಿವರು ಕೂಡ ಮಾತನಾಡ್ತಾ ಇದ್ರು, ಕಾನೂನು ಅಡಿ ಅವರ ಬಂಧನ ಆಗಿದೆ, ಮುಂದೆ ಕಾನೂನಿದೆ, ಸಾಬೀತಾದ್ರೆ ಕಾನೂನು ಕ್ರಮ ಕೈಗೊಳ್ತೀವಿ ಅನ್ನುವಂತ ಹೇಳಿಕೆ ಕೊಟ್ಟಿದ್ದಾರೆ. ಮತ್ತೊಂದು ಕಡೆ ಸ್ಥಳೀಯ ಪೊಲೀಸರ ಸಹಾಯದಿಂದ ಈಗ ಅರಣ್ಯ ಅಧಿಕಾರಿಗಳು vikram simha ಅವರನ್ನ ಬಂಧನ ಮಾಡಿದ್ದಾರೆ. ಯಾಕಂತಂದ್ರೆ vikram simha ಅವರು ಕೂಡ ಈ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಪ್ರತಿಕ್ರಿಯೆ ಕೊಟ್ಟಿದ್ರು ಕೆಲ ದಿನಗಳ ಹಿಂದೆ, ಇದಕ್ಕೂ ನನಗೂ ಯಾವುದೇ ರೀತಿಯಾದಂತಹ ಸಂಬಂಧ ಇಲ್ಲ, ಇದು ಎಲ್ಲೋ ಒಂದು ಕಡೆ ಇದು ರಾಜಕೀಯ ಪ್ರೇರಿತದ ಕೆಲಸ ನಡೀತಾ ಇದೆ ಅನ್ನುವಂತ ಒಂದಿಷ್ಟು ಹೇಳಿಕೆಗಳು ಕೊಟ್ಟಿದ್ರು. ಈಗ ಸದ್ಯಕ್ಕಂತೂ ಅವರ ಬಂಧನ ಆಗಿದೆ. ಮುಂದಿನ ದಿನಗಳಲ್ಲಿ ಇದು ತನಿಖೆ ಆಗ್ಬೇಕಾಗುತ್ತೆ. ತನಿಖೆಯಲ್ಲಿ ಇವರ ಹಸ್ತಕ್ಷೇಪ ಇದ್ರೆ ಖಂಡಿತವಾಗ್ಲೂ ಕೂಡ ಕಾನೂನು ರೀತಿಯಲ್ಲಿ ಇವರಿಗೆ ಕ್ರಮ ಜರುಗಿಸಲಾಗುತ್ತೆ. ಎಸ್, ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಇದ್ದೀವಿ ನಾವು, ಇಲ್ಲಿ vikram simha ಅವ್ರನ್ನ ಬಂಧನ ಮಾಡಿ ಕರೆದುಕೊಂಡು ಹೋಗ್ತಾ ಇರುವಂತದ್ದು. ಎಲ್ಲ ಒಂದ್ ಕಡೆ ಅಧಿಕಾರಿಗಳಿಗೆ ತಲೆಮರೆಸಿಕೊಂಡು ಅವರಿದ್ರು. ಈಗ ಸ್ಥಳೀಯ ಪೊಲೀಸರ ಸಹಾಯದಿಂದ ಅವರನ್ನ ಬಂಧನ ಮಾಡಲಾಗಿದೆ. ಸಂಸದ pratap simha ಅವರ ಸೋದರ vikram simha ಇವರು ಬಹಳಷ್ಟು ಕೋಟಿಗಟ್ಟಲೆ ಬೆಲೆ ಬಾಳುವಂತಹ ಮರಗಳನ್ನ ಕಡಿದು ಸಾಗಾಟ ಮಾಡಿದ್ದಾರೆ ಅನ್ನುವಂತಹ ಆರೋಪ ಇವ್ರ ಮೇಲೆ ಕೇಳಿ ಬಂದಿದೆ. ಈ ಒಂದು ಆರೋಪದ ಅಡಿಯಲ್ಲಿ ಈಗ vikram simha ಅವರನ್ನ ಬಂಧನ ಮಾಡಲಾಗಿರುವಂತದ್ದು. ಅವರನ್ನ ಈಗಾಗಲೇ ಪೊಲೀಸರು ಕರ್ಕೊಂಡು ಹೋಗ್ತಾ ಇದ್ದಾರೆ. ಈಗ ಪೊಲೀಸರು ಇದ್ರ ಬಗ್ಗೆ ತನಿಖೆ ಮಾಡಬೇಕಾಗುತ್ತೆ. ಎಷ್ಟು ಮರಗಳನ್ನ ಕಡಿದ್ರು, ಎಲ್ಲೆಲ್ಲಿ ಸಾಗಾಟ ಆಗಿದೆ, ಏನೆಲ್ಲ ಆಗಿದೆ, ಇನ್ನ ಆ ಜಾಗದ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಏನೆಲ್ಲ ಆಗಿತ್ತು, ಅಲ್ಲಿ ಎಷ್ಟು ಮರಗಳಿತ್ತು, ಇದೆಲ್ಲದ್ರ ಬಗ್ಗೆ ನಿರಂತರವಾಗಿ ಸೂಕ್ಷ್ಮವಾಗಿ ತನಿಖೆ ಮಾಡಬೇಕಾಗುತ್ತೆ. ತನಿಖೆಯಲ್ಲಿ vikram simha ಅವರು ಯಾವ ರೀತಿಯಾಗಿ ಸಹಕಾರ ಮಾಡ್ತಾರೆ ಅನ್ನೋದು ಕೂಡ ನಾವು ಕಾದ್ ನೋಡ್ಬೇಕಾಗುತ್ತೆ.
ವೆಲ್ ವೀಕ್ಷಕರೇ, ಇವತ್ತು ನಡೆದಿರುವಂತಹ ಪ್ರಮುಖ 30 ವಿದ್ಯಮಾನಗಳನ್ನ ಒಂದೊಂದಾಗಿ ನೋಡ್ತಾ ಹೋಗೋಣ. ಹುಬ್ಬಳ್ಳಿಯಲ್ಲಿ ನಡೆದ ಮಾದಿಗರ ಆತ್ಮಗೌರವ ಸಮಾವೇಶ ಕಾರ್ಯಕ್ರಮದಲ್ಲಿ ಬಿಜೆಪಿ ಹಾಗೂ ಕಾಂಗ್ರೆಸ್ ನಾಯಕರ ನಡುವೆ ವಾಗ್ವಾದ ನಡೆದಿದೆ. ಸವಾಯಿ ಗಂಧರ್ವ ಹಾಲ್ನಲ್ಲಿ ಸಮಾವೇಶ ನಡೆಯುತ್ತಿತ್ತು. ಈ ವೇಳೆ ಮಾಜಿ ಸಚಿವ ಗೋವಿಂದ ಕಾರಜೋಳ ಪ್ರಾಸ್ತಾವಿಕ ಭಾಷಣ ಮಾಡುವಾಗ ಸಿದ್ದರಾಮಯ್ಯ